ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಎಂದಿನಂತೆ ಇವತ್ತು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ನಿಮ್ಮ ಮುಂದೆ ತಂದಿರತಕ್ಕಂಥದ್ದು. ಅದು ಏನಪ್ಪಾ ಅಂದ್ರೆ ಗಂಗಾ ಕಲ್ಯಾಣ ಇರ್ಬೋದು ಅಥವಾ ಭೂ ಒಡೆತನ ಯೋಜನೆ ಇರ್ಬೋದು, ಮತ್ತೆ ಸ್ವಾವಲಂಬಿ ಸಾರಥಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ ಇರ್ತಕ್ಕಂಥದ್ದು. ಯಾರೆಲ್ಲ ಈ ಒಂದು ಯೋಜನೆಗಳಿಗೆ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು ಮತ್ತೆ ಅರ್ಜಿಗಳನ್ನ ಹೇಗೆ ಸಲ್ಲಿಕೆ ಮಾಡಬೇಕು ಅನ್ನೋದ್ರ ಕುರಿತು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ನಾವು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಕಾಣ್ತಾ ಇರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಸಿಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಸೊ ಸ್ನೇಹಿತರೆ, ಗಂಗಾ ಕಲ್ಯಾಣ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಸ್ವಯಂ ಉದ್ಯೋಗ ಯೋಜನೆ ಅಂತ ನಾವು ಕರಿತೀವಿ. ಇಷ್ಟು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಇರ್ತಕ್ಕಂಥದ್ದು, ಕೊನೆ ದಿನಾಂಕ ಯಾವಾಗ, ಹೇಗೆ ಅಪ್ಲೈ ಮಾಡಬೇಕು, ಮತ್ತೆ ಯಾವ ವರ್ಗದವರು ಅಪ್ಲೈ ಮಾಡಬೇಕು, ಮತ್ತೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾವು ತಿಳ್ಕೊಂಬರೋಣ. ರಾಜ್ಯ ಸರ್ಕಾರ ಹಲವು ಒಂದು ಇಲಾಖೆಗಳ ಒಂದು ಅಡಿಯಲ್ಲಿ ಈ ಒಂದು ಯೋಜನೆಗಳನ್ನ ಬಿಡ್ತಾ ಇರ್ತಕ್ಕಂಥದ್ದು, ಅಂದ್ರೆ ಕಾಲಕ್ರಮೇಣ ಬಿಡ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಯಾವೆಲ್ಲ ಒಂದು ವರ್ಗಗಳಿಗೆ ಈ ಒಂದು ಯೋಜನೆ ಬಿಟ್ಟಿರ್ತಕ್ಕಂಥದ್ದು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ರಾಜ್ಯ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ವಿವಿಧ ನಿಗಮಗಳ ಮೂಲಕ ಸ್ವಾವಲಂಬಿ ಸಾರಥಿ ಮತ್ತೆ ಗಂಗಾ ಕಲ್ಯಾಣ ಯೋಜನೆ ಮತ್ತೆ ಸ್ವಯಂ ಉದ್ಯೋಗಕ್ಕೆ ನೇರ ಸಾಲ ಯೋಜನೆ. ಸೊ ಈ ಮೂರು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅರ್ಹ ಫಲಾನುಭವಿಗಳು ಯಾರಿದ್ದಾರೋ ಅಂತವರಿಂದ ಅರ್ಜಿಗಳನ್ನ ಕರೆದಿರ್ತಕ್ಕಂಥದ್ದು. ಅದರಲ್ಲಿ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಮತ್ತೆ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮಗಳು ವಿವಿಧ ಯೋಜನೆಯಡಿ ಸಾಲ ಸೌಲಭ್ಯವನ್ನು ಕಲ್ಪಿಸಿರ್ತಕ್ಕಂಥದ್ದು. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಂದ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಸ್ವೀಕರಿಸ್ತಾ ಇರ್ತಕ್ಕಂಥದ್ದು. ಸ್ವಯಂ ನೇರ ಉದ್ಯೋಗ ಸಾಲ ಅಂತ ನಾವೇನ್ ಕರಿತೀವಿ, ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಗಂಗಾ ಕಲ್ಯಾಣ ಭೂ ಒಡೆತನ ಯೋಜನೆಗೆ ಸಂಬಂಧಪಟ್ಟಂತೆ ಸಾಲ ಸೌಲಭ್ಯವನ್ನ ಕೊಡಲಾಗುತ್ತೆ. ಆಸಕ್ತರು ಕರ್ನಾಟಕವನ್ನು ಗ್ರಾಮವನ್ನು ಅಥವಾ ಸೇವಾ ಸಿಂಧು ಒಂದು ವೆಬ್ಸೈಟ್ ಮುಖಾಂತರ ನೀವು ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ, ಮುಂದಿನ ತಿಂಗಳು ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ ನೀವು ಲಾಸ್ಟ್ ಡೇಟ್ ಇರ್ತಕ್ಕಂಥದ್ದು, ಅದ್ರ ಒಳಗೆ ನೀವು ಅಪ್ಲಿಕೇಶನ್ ನ ನೀವು ರೈಸ್ ಮಾಡಬಹುದು. ಮೊದಲನೇದಾಗಿ ಭೂ ಒಡೆತನ ಯೋಜನೆ. ಈ ಭೂ ಒಡೆತನ ಯೋಜನೆಯನ್ನ ಬಹಳ ಇಂಪಾರ್ಟೆಂಟ್ ಆಗಿ ಇವತ್ತು ಭೂ ಒಡೆತನ ಯೋಜನೆ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಒಂದು ಭೂರಹಿತ ಮಹಿಳಾ ಕಾರ್ಮಿಕರು ಯಾರಿದಾರೋ ಅಂತವರಿಗೆ ಭೂಮಿಯನ್ನ ಖರೀದಿ ಮಾಡೋದಕ್ಕೆ ಸರ್ಕಾರದಿಂದ ಈ ಒಂದು ಸಹಾಯಧನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಈ ಯೋಜನೆಯಡಿ ಸರ್ಕಾರ ಭೂಮಿ ಖರೀದಿಗೆ ಸಹಾಯಧನ ಮತ್ತೆ ಸಾಲವನ್ನ ಕೊಡುತ್ತೆ. ನಿಮ್ಗೆ ಲೋನ್ ರೂಪದಲ್ಲಿ ಒಂದು ಸಾಲವನ್ನು ಕೊಡುತ್ತೆ, ಮತ್ತೆ ಸಬ್ಸಿಡಿನೂ ಸಹ ಕೊಡುತ್ತೆ. ಆ ಸಬ್ಸಿಡಿ ಅಮೌಂಟ್ ನೀವು ರೀಪೇಮೆಂಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಅಂತ ನಾವು ಕರೀಬಹುದು. ಈ ಯೋಜನೆಯು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮ ಅವುಗಳ ಮುಖಾಂತರ ಜಾರಿಗೊಳಿಸಿರ್ತಕ್ಕಂಥದ್ದು. ಇಲ್ಲಿ ಭೂರಹಿತ ಮಹಿಳಾ ಕಾರ್ಮಿಕರು ಯಾರಿದ್ದಾರೆ ಅವರಿಗೆ ಸಂಬಂಧಪಟ್ಟಂತೆ ಕೃಷಿ ಜಮೀನನ್ನ ಒದಗಿಸುವಂತಹ ಒಂದು ಉದ್ದೇಶದಿಂದ ಈ ಒಂದು ಯೋಜನೆ ಜಾರಿಗೆ ತಂದಿರತಕ್ಕಂಥದ್ದು. ಇಲ್ಲಿ ಘಟಕ ವೆಚ್ಚ 25 ಲಕ್ಷ ಇದ್ರೆ ಅದರಲ್ಲಿ 50% ಅಂದ್ರೆ 50% ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಉಳಿದ ಮೊತ್ತವನ್ನ ರಿಮೈನಿಂಗ್ ಅಮೌಂಟ್ ಎಷ್ಟಿರುತ್ತೆ ಅಷ್ಟು ಅಮೌಂಟ್ ಅನ್ನ ನೀವು 6% ಬಡ್ಡಿ ದರದಲ್ಲಿ ಸಾಲವನ್ನ ನೀಡಲಾಗುತ್ತೆ. ಅದು ಸಹ ಕಂತುಗಳಲ್ಲಿ, ಸುಲಭವಾದಂತಹ ಕಂತುಗಳಲ್ಲಿ ಅದನ್ನ ಮರುಪಾವತಿಯನ್ನ ನೀವು ಮಾಡಬಹುದಾಗಿರ್ತಕ್ಕಂಥದ್ದು. ಇದು ಭೂ ಒಡೆತನ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿ. ಗಂಗಾ ಕಲ್ಯಾಣ ಯೋಜನೆ ಅಂತ ನಾವು ಕರಿತೀವಿ. ಏನಿದು ಗಂಗಾ ಕಲ್ಯಾಣ ಯೋಜನೆ? ಬಹುತೇಕರಿಗೆ ಬೋರ್ವೆಲ್ ಕೊರ್ಸ್ಬೇಕನ್ನೋ ಒಂದು ಆಸೆ ಇರುತ್ತೆ. ಆ ಒಂದು ಆಸೆಗೆ ಸಂಬಂಧಪಟ್ಟಂತೆ ಹಣಕಾಸಿನ ನೆರವು ಅನ್ನೋದು ಇರೋದಿಲ್ಲ. ಸೊ ಅಂತವರಿಗೆ ಈ ಒಂದು ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂತ ಒಂದು ಯೋಜನೆ. ಈ ಒಂದು ಯೋಜನೆ ಮುಖಾಂತರ ತೆರೆದ ಬಾವಿ ತೋಡುವ ಮುಖಾಂತರ ಕೃಷಿ ಭೂಮಿಗೆ ನೀರನ್ನ ಪೂರೈಸುವುದಾಗಿರ್ತಕ್ಕಂಥದ್ದು ಗಂಗಾ ಕಲ್ಯಾಣ ಯೋಜನೆಯ ಮುಖ್ಯ ಉದ್ದೇಶ. ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಇದರಿಂದ ತುಂಬಾ ನೆರವಾಗಿರ್ತಕ್ಕಂಥದ್ದು. ಈ ಯೋಜನೆ ಮುಖಾಂತರ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಯಾರಿದ್ದಾರೆ ಅವರಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗುತ್ತೆ. ಇಲ್ಲಿ 1.5 ಎಕರೆಯಿಂದ 5 ಎಕರೆ, ಮಿನಿಮಮ್ 1.5 ಎಕರೆ ಜಮೀನು ಇರಬೇಕು, ಮ್ಯಾಕ್ಸಿಮಮ್ 5 ಎಕರೆ ಜಮೀನನ್ನ ಹೊಂದಿರತಕ್ಕಂಥ ರೈತರಿಗೆ ಕೊಳವೆ ಬಾವಿಯನ್ನ ಕೊರೆದು ಪಂಪ್ ಸೆಟ್ ಅಳವಡಿಕೆ ಮಾಡುವಂಥದ್ದು ಮತ್ತೆ ಕರೆಂಟ್ ವಿದ್ಯುತ್ TC ಅಂತ ನಾವೇನ್ ಕರಿತೀವಿ ಅದನ್ನ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಇಲ್ಲಿ ಘಟಕ ವೆಚ್ಚ 4.75 ಲಕ್ಷ ಅಥವಾ 3.75 ಲಕ್ಷವನ್ನ ಕೊಡಲಾಗುತ್ತೆ. ಅದ್ರ ಜೊತೆಗೆ 50,000 ಸಹ ಸಾಲವನ್ನ ಇದು ಕೊಡಲಾಗುತ್ತೆ. ನೀವೇನ್ ಕರೆಂಟ್ ಅಥವಾ TC ಹಾಕ್ಸ್ಕೊಳ್ಬೇಕು, ಅದಕ್ಕೆ 50,000 ರೂಪಾಯಿ ಅಮೌಂಟ್ ಸಹ ಸಿಗ್ತಾ ಇರ್ತಕ್ಕಂಥದ್ದು. ಅದು ಸಬ್ಸಿಡಿ ಇರುತ್ತೆ, 50,000 ರೂಪಾಯಿ ನಿಮ್ಗೆ ಸಬ್ಸಿಡಿ ಇರುತ್ತೆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆಗೆ ಅಂದ್ರೆ ಬ್ಯಾಂಕ್ ಒಂದು ಸಹಯೋಗದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಇದು. ನೀವೇನಾದ್ರೂ ಹೊಸದಾಗಿ ಸಣ್ಣ ಪ್ರಮಾಣದಲ್ಲಿ ಯೋಜನೆಯನ್ನ ಸ್ವಂತ ಬಿಸ್ನೆಸ್ ಮಾಡ್ಬೇಕಂತ ಇದ್ರೆ ಅಂತವರಿಗೆ ಈ ಒಂದು ಯೋಜನೆ ಅಂತ ನಾವು ಕರಿಬೋದು. ಇಲ್ಲಿ ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ನಾವು ಕರಿತೀವಿ. ಈ ಫುಡ್ ಬಿಸ್ನೆಸ್ ಮಾಡುವಂತವ್ರು ಇರ್ಬೋದು, ಅಥವಾ ಸರಕು ವಾಹನ ಟ್ಯಾಕ್ಸಿ, ಯೆಲ್ಲೋ ಬೋರ್ಡ್ ಟ್ಯಾಕ್ಸಿ ಖರೀದಿಗೆ ಇರ್ಬೋದು, ಫಾಸ್ಟ್ ಫುಡ್ ಟ್ರಕ್ ಟ್ರೈಲರ್ ಅಥವಾ ಮೊಬೈಲ್ ಕಿಚನ್ ಫುಡ್, ಈ ಒಂದು ಯೋಜನೆಯಡಿ ಗರಿಷ್ಠ 4 ಲಕ್ಷ ರೂಪಾಯಿ ನಿಮ್ಗೆ ಸಹಾಯಧನವನ್ನ ಕೊಡಲಾಗುತ್ತೆ. ಬ್ಯಾಂಕ್ಗಳ ಒಂದು ಸಹಯೋಗದೊಂದಿಗೆ ಈ ಒಂದು ಯೋಜನೆಗೆ ಅರ್ಜಿಗಳನ್ನ ಸಲ್ಲಿಕೆ ಮಾಡ್ಕೊಳ್ತಕ್ಕಂಥದ್ದು, ಮತ್ತೆ ಲೋನು ನಿಮ್ಗೆ ಹಾಗೆ ಪ್ರೊವೈಡ್ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಹೈನುಗಾರಿಕೆಯನ್ನ ಕೊಳ್ಳೋದಕ್ಕೆ ಇಲ್ಲಿ ಹಸು ಮತ್ತೆ ಎಮ್ಮೆಗಳ ಘಟಕವನ್ನ ಕಟ್ಕೊಳ್ಳೋದಕ್ಕೆ 50% ಸಬ್ಸಿಡಿ, ಅಂದ್ರೆ ಮ್ಯಾಕ್ಸಿಮಮ್ ನಿಮ್ಗೆ 1,25,000 ರೂಪಾಯಿ ಅಮೌಂಟ್ ಸಹಾಯಧನ ರೂಪದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ತರ ಒಂದು ವ್ಯಾಪಾರ ಉದ್ದೇಶಗಳಿಗೆ ಸಂಬಂಧಪಟ್ಟಂತೆ ಬ್ಯಾಂಕ್ ಮೂಲಕ ಮಂಜೂರಾದ ಒಂದು ಸಾಲದ 70% ಏನಿದೆ ಅದರಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 2 ಲಕ್ಷ ರೂಪಾಯಿವರೆಗೂ ನಿಮ್ಗೆ ಸಹಾಯಧನ ಸಿಗ್ತಾ ಇರ್ತಕ್ಕಂಥದ್ದು. ಯಾವ್ದ್ರಲ್ಲಿ? ಹಸು ಮತ್ತೆ ಎಮ್ಮೆ ಕರುಗಳ ಒಂದು ಘಟಕವನ್ನ ನೀವು ನಿರ್ಮಾಣ ಮಾಡ್ಕೊಳ್ತೀರಾ ಅನ್ನೋದಾದ್ರೆ. ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಸೊ ಸ್ನೇಹಿತರೆ, ಈ ಒಂದು ಯೋಜನೆ ಮುಖಾಂತರ ಕರ್ನಾಟಕದಲ್ಲಿ ತಮ್ಮ ವ್ಯವಹಾರವನ್ನ ಪ್ರಾರಂಭಿಸಲು ಸಾಕಷ್ಟು ಹಣ ಇಲ್ಲದೆ ಇರ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ಅಂತವರಿಗೆ, ಒಂದು ಆರ್ಥಿಕ ಸಂಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದು. ಇದರ ಮುಖೇನ ನಿಮ್ಗೆ ಒಂದು ಘಟಕ ವೆಚ್ಚವನ್ನ ಏನು ಇವಾಗ ಫಾರ್ ಎಕ್ಸಾಂಪಲ್ ಹಣ್ಣು ಹಂಪಲು ಮಳಿಗೆ ಅಂಗಡಿಗಳಿರ್ಬೋದು, ತಳ್ಳ ಗಾಡಿಗಳಿರ್ಬೋದು, ಇದ್ರ ಮುಖಾಂತರ ಸಣ್ಣ ಪ್ರಮಾಣದಲ್ಲಿ ನೀವು ಬಿಸ್ನೆಸ್ ಮಾಡ್ತೀರಾ ಅನ್ನೋದಾದ್ರೆ ಘಟಕ ವೆಚ್ಚ 1 ಲಕ್ಷ ಆಗಿದ್ರೆ ಇದರಲ್ಲಿ 50,000 ರೂಪಾಯಿ ಸಹಾಯಧನ ಸಿಗುತ್ತೆ. 1 ಲಕ್ಷ ರೂಪಾಯಲ್ಲಿ 50,000 ರೂಪಾಯಿ ಸಹಾಯಧನ ಸಿಗುತ್ತೆ. ವಾರ್ಷಿಕ 4% ಬಡ್ಡಿ ಇರುತ್ತೆ. ಇನ್ನು ಉಳಿದಂತ 50,000ಕ್ಕೆ ಏನಿರುತ್ತೆ ಆ ಒಂದು 50,000ಕ್ಕೆ 4% ಬಡ್ಡಿ ದರದಲ್ಲಿ ನಿಮ್ಗೆ ಸಾಲವನ್ನ ನೀಡಲಾಗುತ್ತೆ.
ಮೈಕ್ರೋ ಕ್ರೆಡಿಟ್ ಯೋಜನೆ ಅಥವಾ ಪ್ರೇರಣಾ ಯೋಜನೆ ಅಂತ ನಾವು ಕರಿತೀವಿ. ಇದರ ಮುಖಾಂತರ ಪರಿಶಿಷ್ಟ ಜಾತಿ ಸಮುದಾಯದ ಒಂದು ಮಹಿಳೆಯರನ್ನ ಆರ್ಥಿಕವಾಗಿ ಪ್ರೋತ್ಸಾಹಿಸಲು, ಅವರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸುವಂತ ಉದ್ದೇಶದಿಂದ ಅಂಬೇಡ್ಕರ್ ಅಭಿವೃದ್ಧಿ ನಿಗಮವು ಮೈಕ್ರೋ ಕ್ರೆಡಿಟ್ ಅಥವಾ ಮೈಕ್ರೋ ಪ್ರೇರಣಾ ಯೋಜನೆಯನ್ನ ಪ್ರಾರಂಭಿಸಿರ್ತಕ್ಕಂಥದ್ದು. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಮುಖಾಂತರ ನಿಮ್ಗೆ ಇಲ್ಲಿ ಸಾಲ ಸೌಲಭ್ಯವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, 10 ಮಹಿಳೆಯರ ಸ್ವಸಹಾಯ ಗುಂಪುಗಳಿರ್ಬೋದು ಅಥವಾ ಜಂಟಿ ಖಾತೆಯನ್ನ ತೆರೀಬೇಕಾಗುತ್ತೆ. ಅದರ ಮುಖೇನ 2.5 ಲಕ್ಷದವರೆಗೂ ಆರ್ಥಿಕ ನೆರವನ್ನ ಕೊಡ್ತಾ ಇರ್ತಕ್ಕಂಥದ್ದು ಆ ಒಂದು ಸಂಘಗಳಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಿಮ್ಗೆ ನೀವು ಘಟಕದ ಒಂದು ವೆಚ್ಚ 5 ಲಕ್ಷ ರೂಪಾಯಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಇಲ್ಲಿ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಸಾಲ ಪಡೆಯುವಂತಹ ಬಡ್ಡಿ ದರ 4% ಇರುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅವ್ರೇನಾದ್ರೂ ಓನ್ ಬಿಸ್ನೆಸ್ ಮಾಡ್ಬೇಕು ಅನ್ನೋದಾದ್ರೆ ಅಂತವ್ರಿಗೆ ಸಂಬಂಧಪಟ್ಟಂತೆ ಒಂದು ಉದ್ಯಮ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಒಂದು ಘಟಕವನ್ನ ನಿರ್ಮಾಣ ಮಾಡ್ಕೊಳ್ತೀರಾ ಅನ್ನೋದಾದ್ರೆ ಅಂತವರಿಗೆ ಇಲ್ಲಿ 5 ಲಕ್ಷ ರೂಪಾಯಿವರೆಗೂ ಇರ್ತಕ್ಕಂಥದ್ದು ಘಟಕದ ವೆಚ್ಚಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ 2.5 ಲಕ್ಷ ಆರ್ಥಿಕ ನೆರವನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. 4% ಬಡ್ಡಿ ಇರುತ್ತೆ. ಇನ್ನು ಈ ಒಂದು ಯೋಜನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ 25,000 ರೂಪಾಯಿಗಳನ್ನ ಪಾವತಿ ಮಾಡುತ್ತೆ. ಅದ್ರಲ್ಲಿ 15,000 ರೂಪಾಯಿ ಸಹಾಯಧನ ಇರುತ್ತೆ, 10,000 ರೂಪಾಯಿ ಸಾಲ ರೂಪದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. 10 ಜನ ಅಂತ ಬಂದಾಗ 2.5 ಲಕ್ಷ ರೂಪಾಯಿ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಅದರಲ್ಲಿ 15,000 ರೂಪಾಯಿ ಏನು ಸಬ್ಸಿಡಿ ಇದ್ರೆ ಇನ್ನು 10,000 ರೂಪಾಯಿ ನಾವು ಸಾಲವನ್ನು ಕೊಡ್ಬೇಕಾಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವು ಯಾವುದೇ ಒಂದು ಸಾಲ ಸೌಲಭ್ಯ ಅಂತ ಬಂದಾಗ 50% ಅಥವಾ 70% ಮಾತ್ರ ಕೊಡ್ತಾ ಇರ್ತಕ್ಕಂಥ ಸಬ್ಸಿಡಿ. ಇನ್ನು ಯಾವೆಲ್ಲ ನಿಗಮಗಳ ಮೂಲಕ ಈ ಒಂದು ಯೋಜನೆ ಅನುಷ್ಠಾನಕ್ಕೆ ಬಂದಿರತಕ್ಕಂಥದ್ದು ಅನ್ನೋದಾದ್ರೆ ಈ ಒಂದು ಕೆಳಗಿನ ಯೋಜನೆಗಳ ಮುಖಾಂತರ ಜಾರಿಗೊಳಿಸಿರ್ತಕ್ಕಂಥದ್ದು. ಅಂದ್ರೆ ಯಾವ ಯಾವ ನಿಗಮಗಳು ಇಲ್ಲಿ ಬರುತ್ತೆ ಅಂತ: ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ, ಆದಿಜಾಂಬವ ಅಭಿವೃದ್ಧಿ ನಿಗಮ, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ. ಇಷ್ಟು ನಿಗಮಗಳ ಅಡಿಯಲ್ಲಿ ಈ ಒಂದು ಯೋಜನೆಗಳು ಜಾರಿಗೆ ಬರ್ತಾ ಇರ್ತಕ್ಕಂಥದ್ದು. ಅರ್ಹತೆಗಳು ಏನೇನಿರ್ಬೇಕು, ಅರ್ಹತಾ ಮಾನದಂಡಗಳು ಏನೇನಿರ್ಬೇಕು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅರ್ಜಿ ಸಿಗುತ್ತೆ ನಿಮ್ಗೆ, ಅಪ್ಲಿಕೇಶನ್ಸ್ ಡಿಸ್ಟಿಕ್ ಇದ್ರಲ್ಲಿ ಸಿಗುತ್ತೆ ಅಥವಾ ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ತಗೋಬಹುದು. ಅಪ್ಲಿಕೇಶನ್ ಜೊತೆಗೆ ಫೋಟೋನ ಕೊಡ್ಬೇಕಾಗುತ್ತೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ, ಕುಟುಂಬದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ, ಕುಟುಂಬದ ಪಡಿತರ ಚೀಟಿ, ರೇಷನ್ ಕಾರ್ಡ್ ಕೊಡ್ಬೇಕಾಗುತ್ತೆ, voter ID, Aadhaar card, DL ಕೊಡ್ಬೇಕಾಗುತ್ತೆ. ಸ್ವಾವಲಂಬಿ ಸಾರಥಿ ಯೋಜನೆಗೆ ಸಂಬಂಧಪಟ್ಟಂತೆ DL ಕೊಡ್ಬೇಕಾಗುತ್ತೆ. RTC ಪಹಣಿ, ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ RTC ಪಹಣಿ ಕೇಳ್ತಾರೆ. ಸಣ್ಣ ಮತ್ತೆ ಅತಿ ಸಣ್ಣ ರೈತರ ಪ್ರಮಾಣ ಪತ್ರ ಕೇಳ್ತಾರೆ. ಅದಾದ ನಂತರ ವಂಶವೃಕ್ಷ ಪ್ರಮಾಣ ಪತ್ರ ಕೇಳ್ತಾರೆ. ಇದು ಅಷ್ಟೇ ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ. ಇನ್ನು ಭೂರಹಿತ ಕೃಷಿ ಕಾರ್ಮಿಕರ ಪ್ರಮಾಣ ಪತ್ರ ಕೇಳ್ತಾರೆ. ಯಾಕಂದ್ರೆ ನಾನು ಫಸ್ಟ್ ಹೇಳ್ದೆ ನಿಮ್ಗೆ, ಭೂ ಒಡೆತನ ಯೋಜನೆ ಅಡಿ ಒಂದು ಜಮೀನನ್ನ, ಕೃಷಿ ಭೂಮಿಯನ್ನು ನೀವು ಖರೀದಿ ಮಾಡ್ಬೇಕಾದ್ರೆ ಅಂತವರಿಗೆ ಈ ಒಂದು ಪ್ರಮಾಣ ಪತ್ರ ಕೇಳ್ತಾ ಇರ್ತಕ್ಕಂಥದ್ದು. ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಮುಂದಿನ ತಿಂಗಳ 10ನೇ ತಾರೀಕು ಕೊನೆ ದಿನಾಂಕ ಇರ್ತಕ್ಕಂಥದ್ದು. ಹೆಚ್ಚಿನ ಮಾಹಿತಿಗೆ ನಿಮ್ಮ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಈ ಒಂದು ನಿಗಮಗಳ ಆಫೀಸ್ಗೆ ನೀವು ಭೇಟಿ ಮಾಡ್ಬೋದು ಅಥವಾ ಆನ್ಲೈನ್ ಮುಖಾಂತರ ನೀವು ಅಪ್ಲಿಕೇಶನ್ ರೈಸ್ ಮಾಡ್ಬೋದು. 24x7 customer care number ಸಹ ಕೊಟ್ಟಿರ್ತಕ್ಕಂಥದ್ದು ಅಥವಾ ಸಹಾಯವಾಣಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೆಚ್ಚಿನ ಒಂದು ಮಾಹಿತಿ ಪಡ್ಕೊಳ್ಬೋದು. ನಿಮ್ಮ ಹತ್ತಿರದ ಗ್ರಾಮವನ್ನು ಬೆಂಗಳೂರು 1, ಕರ್ನಾಟಕ 1 ಈ ಒಂದು ಮುಖಾಂತರ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕ್ಬೋದಾಗಿದೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ. ಸೊ ಸ್ನೇಹಿತರೆ, ಇದಿಷ್ಟು ವಿವಿಧ ಯೋಜನೆಗಳಿಗೆ ಸಂಬಂಧಪಟ್ಟಂತ ಒಂಚೂರು ಮಾಹಿತಿ. ಸೊ ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹೆಚ್ಚಿನ ಒಂದು ವಿಡಿಯೋಸ್ ಬೇಕಾದ್ರೆ ಇದನ್ನ ಪಾರ್ಟ್ ವೈಸ್ ಮಾಡುವಂತ ಒಂದು ಪ್ರಯತ್ನನ ಮಾಡ್ತೀನಿ. ನಿಮಗೆ ಬೇಕು ಅಂದ್ರೆ ಮಾತ್ರ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸೊ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಮಾಹಿತಿಯೊಂದಿಗೆ. ಎಲ್ರಿಗೂ ನಮಸ್ಕಾರ.